ನಮಸ್ತೆ, ಹೇಗಿದ್ದೀರಿ ಎಲ್ಲರೂ? ಇವತ್ತು ನಿನ್ನೆ ನಾನು ತೋರಿಸಿದ್ದೆಲ್ಲ ಮೀನು ಫ್ರೈ ಮಾಡಿದ್ದೆ. ಒಂದು ಕೆ ಜಿ ಮೀನಲ್ಲಿ ಆರು ಮೀನಿತ್ತು. ನಾವಿರುವುದು ಮೂರು ಜನ, ಅದಕ್ಕೆ ಮೂರನ್ನು ಫ್ರೈ ಮಾಡಿದ್ದೆ, ಹಾಗೆಯೇ ಮೂರನ್ನು ಎತ್ತಿಟ್ಟಿದ್ದೆಲ್ಲ. ಇವತ್ತೊಂದು ಸ್ಪೆಷಲ್ ಆಗಿ ಸಾರು ಮಾಡ್ತಾ ಇದ್ದೇನೆ, ಬೇಗ ಆಗ್ತದೆ. ಈ ಸಾರನ್ನು ನೀವು ಮಾಡಿರ್ಲಿಕ್ಕಿಲ್ಲ ಇಷ್ಟರವರೆಗೆ, ಯಾರು ನಿಮಗೆ ಹೇಳಿಕೊಟ್ಟಿರ್ಲಿಕ್ಕೂ ಇಲ್ಲ ಅಂತ ನನ್ನ ಅನಿಸಿಕೆ. ಮಾಡಿದರೆ ಹೇಳಿ ಆಯಿತಾ. ಸ್ಪೆಷಲ್ ಆಗಿ ಮಾಡ್ತಿದ್ದೇನೆ, ಬನ್ನಿ. ಮೊದಲಿಗೆಲ್ಲ ನಾನು ರೆಡಿ ಮಾಡಿಟ್ಟಿದ್ದೇನೆ, ತುಂಬ ಸುಲಭ ಆಯಿತಾ. ಮೊದಲಿಗೊಂದು ಸಣ್ಣದೊಂದು ಬಣಲೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ. ಎಣ್ಣೆ ಬಿಸಿ ಆಗುವಾಗ ನಾನಿಲ್ಲಿ ಮೂರು ಮೀನಲ್ಲ, ಅದಕ್ಕೆಲ್ಲ ಸಾಮಾನೆಲ್ಲ ಸ್ವಲ್ಪನೇ ಹಾಕೋದು. ಜಾಸ್ತಿ ಮೀನಾದರೆ ಜಾಸ್ತಿ ಹಾಕೊಳ್ಳೋದು. ನಾಲ್ಕೈದು ಎಸಳು ಬೆಳ್ಳುಳ್ಳಿ ಅದನ್ನು ಸ್ವಲ್ಪ ಗುದ್ದಿದ್ದೇನೆ, ಯಾಕೆಂದರೆ ಸಿಡಿಬಾರ್ದು ಅಂತ. ಇದು ಸ್ವಲ್ಪ ಅದರ ಫ್ಲೇವರ್ ಬಿಡಲಿ. ಈಗ ಇಲ್ಲಿ ಇದು ಸ್ವಲ್ಪ ಫ್ಲೇವರ್ ಬಿಟ್ಟ ನಂತರ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಸಣ್ಣ ಸಣ್ಣ ಕಟ್ ಮಾಡಬೇಕು ಅಂತಿಲ್ಲ, ದೊಡ್ಡ ದೊಡ್ಡ ಕಟ್ ಮಾಡಿದರೂ ಆಗ್ತದೆ. ಹಾಕಿ ಒಂದು ಮಿಕ್ಸ್ ಕೊಡುವ. ಹಾಗೇನೆ ಅದಾದಮೇಲೆ ಸಣ್ಣದೊಂದೆರಡು ಟೊಮೆಟೊ ತಗೊಂಡಿದ್ದೇನೆ. ಈಗ ಈ ಈರುಳ್ಳಿ ಫ್ರೈ ಆಗಲಿ, ಹಾಗೇನೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗುವಷ್ಟು ಮಿಕ್ಸ್ ಮಾಡುವ. ಈಗ ಇಷ್ಟು ಸಾಫ್ಟ್ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೇನೆ ಒಂದು ಕಾಲು ಸ್ಪೂನಷ್ಟು ಅರಶಿನ. ನಂತರ ಇಲ್ಲಿ ನಾನು ಹತ್ತು ರೂಪಾಯಿದು ಫಿಶ್ ಮಸಾಲ ತಗೊಂಡಿದ್ದೇನೆ. ಫ್ರೈ ಅಲ್ಲ, ಮಸಾಲ ಹತ್ತು ರೂಪಾಯಿದು. ಇಲ್ಲಿ ಮೂರೇ ಮೀನಾದ್ರಿಂದ ನಾನು ಹತ್ತು ರೂಪಾಯಿದು ಒಂದು ಪ್ಯಾಕ್ ಮಾತ್ರ ಹಾಕ್ತಾ ಇದ್ದೇನೆ. ನೀವು ಜಾಸ್ತಿ ಮೀನಾದರೆ ಜಾಸ್ತಿ ಹಾಕ್ಕೊಳ್ಳಿ. ಇದನ್ನು ಒಂದು ಮಿಕ್ಸ್ ಕೊಟ್ಟ ನಂತರ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ. ನಾನಿಲ್ಲಿ ತುರಿಲಿಕ್ಕೆ ಕಷ್ಟ ಆಯಿತು, ಹಾಗಾಗಿ ಚಿಪ್ಪಿನಿಂದ ಎಬ್ಬಿಸಿದ್ದೇನೆ. ನೀವು ತುರಿಯುವುದಾದರೆ ತುರಿದು ಒಂದು ಅರ್ಧ ಕಪ್ಪಷ್ಟು. ಗ್ರೇವಿ ಜಾಸ್ತಿ ಬೇಕಾದರೆ, ಮೀನೆಲ್ಲ ಜಾಸ್ತಿ ಇದ್ದರೆ ಜಾಸ್ತಿ ಹಾಕಿದರೆ ಆಯಿತು. ತುರಿದ್ರೆ ಸ್ವಲ್ಪ ಫ್ರೈ ಮಾಡಿ, ಈ ತುಂಡು ತುಂಡು ಸ್ವಲ್ಪ ಫ್ರೈ ಆಗೋದು ನಿಧಾನ. ಈಗ ಸಾಕಿಷ್ಟು ಫ್ರೈ ಆದದ್ದು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗೆ ಆದಮೇಲೆ ಗ್ರೈಂಡ್ ಮಾಡಿ ತರುವ. ಈಗ ನಾವು ಪದಾರ್ಥ ಮಾಡಲಿಕ್ಕೆ ಶುರು ಮಾಡುವ ಸ್ವಲ್ಪ ಮೊದಲುಂಟಲ್ಲ, ಈ ಮೀನಿಗೆ ಸ್ವಲ್ಪ ಮತ್ತು ಗ್ರೇವಿಗೆ ಕೂಡ ಹಾಕ್ಲಿಕ್ಕುಂಟು, ಸ್ವಲ್ಪ ಉಪ್ಪು, ಹಾಗೆಯೇ ಸ್ವಲ್ಪ ಅರಶಿನ. ಇದು ಕಂಪ್ಲೀಟ್ ಆಪ್ಷನ್ ಆಯಿತಾ. ಹೀಗೆ ಮಾಡಿದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗ್ತದೆ ಅಂತ, ಹೀಗೇನೆ ಮಾಡಬೇಕು ಅಂತಿಲ್ಲ. ಹಾಗೇನೆ ಹಾಗೇನೊಂದು ಸ್ವಲ್ಪ ಚಿಲ್ಲಿ ಪೌಡರ್, ಒಂದು ಅರ್ಧ ಸ್ಪೂನ್ ಕೂಡ ಬೇಡ. ಈ ಮೀನು ಸ್ವಲ್ಪ ಚಪ್ಪೆ ಚಪ್ಪೆ ಅಲ್ಲ, ಅದಕ್ಕೆ ದೊಡ್ಡ ದೊಡ್ಡ ಮೀನು ಸ್ವಲ್ಪ ಚಪ್ಪೆ ಆಗಿರ್ತದೆ, ಅದಕ್ಕೆ ಸ್ವಲ್ಪ ಒಳ್ಳೆ ಟೇಸ್ಟಿಗೆ.
ಹಾಗೆಯೇ ಬೇಕಾದರೆ ಒಂದು ಎರಡು ಡ್ರಾಪು ಲೆಮನ್ ಜ್ಯೂಸ್ ಕೂಡ ಹಾಕ್ಬೋದು ಹುಳಿ ಪ್ರಿಯರಾದರೆ. ಹುಳಿ ಕೆಲವರಿಗೆ ಮೀಡಿಯಮ್ ಹುಳಿ, ಅಷ್ಟೊಂದು ಹುಳಿ ಹುಳಿ ಒಳ್ಳೆಯದಾಗೋದಿಲ್ಲ ಅಂಥವ್ರು ಹಾಕಬೇಕು ಅಂತ ಕೂಡ ಇಲ್ಲ. ಈಗ ಮಸಾಲೆ ಗ್ರೈಂಡ್ ಆಗುವಷ್ಟು ಹೊತ್ತಿಗೆ ಒಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ, ನೀವು ಬೇಕಾದರೆ ತವದಲ್ಲಿ ಕೂಡ ಫ್ರೈ ಮಾಡ್ಬೋದು. ಈಗ ನಾವು ಮೆಣಸು ಮತ್ತು ಉಪ್ಪೆಲ್ಲ ಹಾಕಿಟ್ಟ ಮೀನನ್ನು ಸ್ವಲ್ಪ ಫ್ರೈ ಮಾಡುವ. ಈ ಮೀನು ಸ್ವಲ್ಪ ಗಟ್ಟಿ ಮೀನಾಯ್ತಾ, ಪುಡಿ ಕೂಡ ಆಗುದಿಲ್ಲ, ಬಂಗುಡೆ ಕೂಡ ಮಾಡ್ಬೋದು. ತವದಲ್ಲಿ ಕೂಡ ಫ್ರೈ ಮಾಡಿ ಹಾಕ್ಬೋದು. ತುಂಬ ಫ್ರೈ ಆಗ್ಬೇಕಂತೇನಿಲ್ಲ, ಸ್ವಲ್ಪ ಎಣ್ಣೆ ಜೊತೆ ಮಿಕ್ಸ್ ಆದರೆ ಸಾಕು. ನೋಡಿ, ಎರಡು ಸೈಡ್ ಕೂಡ ಫ್ರೈ ಆಯಿತು. ಈಗ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ಹಾಕುವ. ಈಗ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇದು ತುಂಬ ತಿಕ್ಕಾಗ್ತದೆ ಆಯಿತಾ ನೀರು ಸೇರಿಸಿದ್ರು, ಯಾಕೆಂದರೆ ಟೊಮೆಟೊ ಈರುಳ್ಳಿ ಎಲ್ಲ ಗ್ರೈಂಡ್ ಮಾಡಿದ್ದೇವಲ್ಲ, ಹಾಗಾಗಿ. ಈಗ ಇದನ್ನು ಸೌಟು ಹಾಕಿ ತಿರುಗಿಸ್ಬೋದು ಈ ಮೀನಾದ್ರಿಂದ, ಬೇರೆ ಮೀನಾದರೆ ಪುಡಿ ಆದಿತ್ತು. ಈ ರೀತಿ ನೋಡಿ ಎಲ್ಲ ಮಸಾಲೆ ಮಿಕ್ಸ್ ಆಗ್ತದೆ. ಇಲ್ಲಾಂದರೆ ಈ ರೀತಿ ಸೌಟಲ್ಲಿ ಕೂಡ ಮಾಡ್ಬೋದು ನೋಡಿ. ಇನ್ನೊಂದು ಸ್ವಲ್ಪ ಹೊತ್ತಿದು ಕುದಿ ಬರಲಿ, ಆವಾಗ ಮಸಾಲೆ ಕೂಡ ಬೇಯ್ತದೆ. ಮೀನು ಫ್ರೈ ಆದದಲ್ಲ, ಮೀನು ಕೂಡ ಮಸಾಲೆ ಎಳ್ಕೊಂಡು ಬೇಯ್ತದೆ. ನಾನು ಆಗ ಫ್ರೈ ಮಾಡುವಾಗ ಉಪ್ಪು ಸೇರಿಸಿರಲಿಲ್ಲ, ಯಾಕೆಂದರೆ ಮೀನಿನ ಮಸಾಲದಲ್ಲಿ ಫಿಶ್ ಮಸಾಲದಲ್ಲಿ ಉಪ್ಪು ಇರ್ತದೆ ಅಂತ. ಈಗ ಸ್ವಲ್ಪ ಉಪ್ಪು ಚಪ್ಪೆ ಉಂಟು, ಅದಕ್ಕೆ ಈಗ ಸೇರಿಸ್ತಾ ಇದ್ದೇನೆ. ನೀವು ಮೀನಿನ ಮಸಾಲದಲ್ಲಿ ನೀವು ತಂದ ಮಸಾಲೆಯಲ್ಲಿ ಇಲ್ಲದಿದ್ದರೆ ಸೇರಿಸಿಕೊಳ್ಳಿ ಫ್ರೈ ಮಾಡುವಾಗಲೇ. ಮೀನಿನ ಮಸಾಲೆಯಲ್ಲಿ ಬರ್ದಿರ್ತಾರೆ ಉಪ್ಪು ಖಾರ ಸೇರಿಸಬಾರ್ದು ಅಂತ. ನೋಡಿ, ಈ ಮೀನು ಸಾರಲ್ಲಿ ಎಂಥ ಕಸ ಇರುವುದಿಲ್ಲ. ಇಲ್ಲಾಂದರೆ ಮೀನು ಸಾರಲ್ಲಿ ಈರುಳ್ಳಿ, ಟೊಮೆಟೊ, ಶುಂಠಿ, ಕಾಯಿ ಮೆಣಸೆಲ್ಲ ಮಧ್ಯೆ ಮಧ್ಯೆ ಸಿಕ್ಕಿದರೆ ಕೆಲವರಿಗೆ ಇಷ್ಟ ಆಗುದಿಲ್ಲ ಕಸ ಕಸ ಅಂತ. ಇದು ಎಂಥ ಕಸ ಸಿಗ್ಲಿಕ್ಕಿಲ್ಲ. ಈಗೊಂದು ಮೂರು ನಾಲ್ಕು ನಿಮಿಷ ಒಳ್ಳೆ ಈ ರೀತಿ ಕುದಿ ಬಂದು ಬೆಂದ ಮೇಲೆ, ನಾನಿಲ್ಲಿ ಒಳ್ಳೆ ಕುದಿ ಬಂದ ಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ಈ ರೀತಿ ಕುದೀತಾ ಇರುವಾಗ ಒಂದು ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಸಾಕು, ಹಾಕಿ ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್ ಮಾಡುವ.
ಮೀನು ಒಳ್ಳೆ ಬೆಂದಿದೆ ನೋಡಿ, ಇಡೀ ಮೀನಾದರೂ ಗ್ರೇವಿ ಹೇಗೆ ತಿಕ್ಕಾಗಿ ಬಂದಿದೆ ನೋಡಿ. ಮೆಣಸೇ ಹಾಕದ ಮೀನು ಸಾರು ನೋಡಿ, ನಾವೊಂದು ಮೆಣಸು ಕೂಡ ಹಾಕಲಿಲ್ಲ ಅಲ್ಲ. ಮೀನು ಸಾರು ಆಯಿತು, ಇದು ಸ್ವಲ್ಪ ಎಳ್ಕೊಳ್ಬೇಕು ಮಸಾಲೆ ಎಲ್ಲ. ಗ್ರೇವಿ ಒಳ್ಳೆ ಪರಿಮಳ ಬರ್ತಾ ಉಂಟು. ಹ್ಮ್ ಸಖತ್ ಸೂಪರ್ ಆಗಿದೆ, ಟೇಸ್ಟ್ ಆಗಿದೆ. ಆದರೆ ಎಂತ ಹೇಳಿ, ನಮ್ಮದು ಮಂಗಳೂರು ಮೀನು ಸಾರೇ ಚಂದ ಆಯ್ತಾ. ನಾವು ಮೆಣಸು, ಕೊತ್ತಂಬರಿ, ಜಿ ಮೆಂತೆ ಎಲ್ಲ ಫ್ರೈ ಮಾಡಿ ತೆಂಗಿನಕಾಯಿ ಹಾಕಿ ಕಡೆದು ಕುದಿಸ್ತೇವಲ್ಲ, ಆ ಸಾರೇ ಸೂಪರ್. ಆದರೆ ಅದೇ ಸಾರು ಯಾವಾಗಲೂ ತಿಂದು ಬೋರ್ ಆಗ್ತಿದೆ. ಒಮ್ಮೊಮ್ಮೆ ಒಂದು ಹೊಸ ರುಚಿ ಟ್ರೈ ಮಾಡಲಿಕ್ಕೋಸ್ಕರ ಈ ಸಾರಷ್ಟೇ ಡಿಫ್ರೆಂಟಾಗಿ ಮಾಡಿದ್ದೇನೆ. ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದೆ ನಿಮ್ಮ ಗುರ್ತದವರಿಗೆಲ್ಲರಿಗೆ ಸೆಂಡ್ ಮಾಡಿ. ನೀವು ಕೂಡ ಇದನ್ನು ಮಾಡಿ ತಿಂದು ಟೇಸ್ಟ್ ನೋಡಿ. ಇದರ ಜೊತೆಗೆ ಏನಾದ್ರು ತಿಂಡಿ ತಿನ್ನಲಿಕ್ಕೆ ಇನ್ನೂ ಸೂಪರ್ ಆಗ್ತದೆ. ಪುಂಡಿ ರೊಟ್ಟಿ ಎಲ್ಲ ನಾವು ಮಾಡ್ತೇವಲ್ಲ, ಅದು ನೀರು ದೋಸೆ ಎಲ್ಲ ಶೇರ್ ಮಾಡ್ತೀರಲ್ಲ. ನಾನು ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.